ಎಚ್ ಮುಲಿಯಪ್ಪಣ್ಣನವರನ್ನು ಸಂಡೂರು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಇವರನ್ನ ಆದೇಶ ಪತ್ರ ನೀಡುವ ಮೂಲಕ
ಈ ಕಡೆ, ಈ ಕಡೆ, ಈ ಕಡೆ.
ಉಪಾಧ್ಯಕ್ಷರನ್ನಾಗಿ ಶ್ರೀಯುತ ಸುಬಾನ್ ಡಿ ಇವರನ್ನು, ಅದೇ ರೀತಿ ಸಂಡೂರಿನ ತಾಲೂ ಸಂಡೂರು ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀಯುತ ಮಲ್ಲೇಶ್ ರವರನ್ನು, ಕಾರ್ಯದರ್ಶಿಯಾಗಿ ಶ್ರೀಯುತ ಅಸ್ಲಂ ರವರನ್ನು, ಶ್ರೀಯುತ
ಯಾರು ಮಾತಾಡಲ್ಲ? ಹಾಂ, ಒಂದು ಹತ್ತು ನಿಮಿಷ ಮಾಡ್ತೀನಿ, ಒಂದು ಹತ್ತು ನಿಮಿಷ ಮಾಡ್ತೀನಿ.
ಪದಗ್ರಹಣ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಪದಾಧಿಕಾರಿಗಳಿಗೆ, ತಾಲೂಕು ಅಧ್ಯಕ್ಷರಿಗೆ, ಪ್ರಧಾನ ಕಾರ್ಯದರ್ಶಿ ಅವರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಏನು ನೂತನ ಪದಾಧಿಕಾರಿಗಳ ಆಯ್ಕೆ ಮತ್ತು ಪತ್ರಿಕಾಗೋಷ್ಠಿಗೆ ತಮಗೆಲ್ಲರಿಗೂ ಮತ್ತೆ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಕೂಡ ತಮಗೆಲ್ಲ ಗೊತ್ತಿದೆ, ರಾಜ್ಯ ದಲಿತ ಸೇನಾ ಸಮಿತಿಯ ಇದೊಂದು ರಾಷ್ಟ್ರೀಯ ಸಂಘಟನೆ ಆಗಿದ್ದು, ಇದು ಶ್ರೀಮಾನ್ ರಾಮ್ವಿಲಾಸ್ ಪಾಸ್ವಾನ್ ರವರ ಒಂದು ಹುಟ್ಟುಹಾಕಿರುವಂಥ ಒಂದು ಸಂಘಟನೆ, ಇದು ರಾಷ್ಟ್ರೀಯ ಸಂಘಟನೆ ಅಂತ ಹೇಳ್ತಾ, ಈ ಒಂದು ಸಂಘಟನೆಯನ್ನ ನಮ್ಮ ರಾಜ್ಯದಲ್ಲಿ ಅಣ್ಣ ಯಳಸಂಗಿಯವರು, ಏನು ಹನುಮಂತ ಜಿ ಯಳಸಂಗಿ ಸಾಹೇಬರು ಇವತ್ತು ರಾಜ್ಯಾದ್ಯಂತ ಸಂಘಟನೆಯ ಹುಟ್ಟಾಕಿ ವಿವಿಧ ರಾಜ್ಯದ ಸುಮಾರು ಜಿಲ್ಲೆಗಳಲ್ಲಿ ತಾಲೂಕುವಾರು ಕೂಡ ಈ ಸಂಘಟನೆ ವಿಜೃಂಭಣೆಯಿಂದ ನೊಂದ ಸಮುದಾಯಗಳ ಪರವಾಗಿ, ದಲಿತ ದೀನ ದಲಿತರ ಮತ್ತು ಅಲ್ಪಸಂಖ್ಯಾತರ ಪರವಾಗಿ, ಹಕ್ಕುಗಳ ಪರವಾಗಿ ಮತ್ತು ಸಮಾನತೆಯ ಹೋರಾಟಕ್ಕಾಗಿ ಅವರು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ವಿಶೇಷವಾಗಿ ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಇಲ್ಲಿ ಈ ಹಿಂದೆ ಏನು ರಾಜೇಶ್ ಹೆಗಡೆ ಅನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಮಾನ್ಯ ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾ ಸಮಿತಿ ಮಾಡಿತ್ತು. ಆ ನಿಟ್ಟಿನಲ್ಲಿ ಅವರನ್ನ ಈಗ ಹತ್ತು ದಿನಗಳ ಹಿಂದೆ ಕೆಲವು ಆ ರಾಜೇಶ್ ಹೆಗಡೆ ಅನ್ನೋರ ಒಂದು ಮಿಸ್ಬಿಹೇವ್, ಏನು ಅಗೌರವ ರೀತಿಯಲ್ಲಿ ರಾಜ್ಯ ನಾಯಕರ ಜೊತೆ ನಡ್ಕೊಂಡಿರೋ ರೀತಿ ಆಗಿರ್ಬೋದು, ಜಿಲ್ಲಾ ಸಮಿತಿಯ ಜೊತೆ ನಡ್ಕೊಂಡಿರೋಂಥ ರೀತಿ ಆಗಿರ್ಬೋದು, ಆಮೇಲೆ ಆತನ ಮೇಲೆ ಕೇಳಿ ಬಂದಂಥ ಕೆಲ ಆರೋಪಗಳು, ಏನು ದಲಿತ ಸಂಘಟನೆಯನ್ನ ಅಡ್ಡ ಇಟ್ಕೊಂಡು ತಾನು ಮಾಡುವಂಥ ಕೆಲ ಕೆಲಸಗಳು, ಸರ್ಕಾರಿ ನೌಕರರಿಗೆ ಏನು ಹಿಂಸೆ ಕೊಡುವಂಥದ್ದು, ಆಮೇಲೆ ಈ ಟ್ರಾನ್ಸ್ಪೋರ್ಟೇಷನ್ಗಳಿಗೆ ಏನು ದಲಿತ ಸೇನೆಯಿಂದ ಹೆಸರು ಹೇಳ್ಕೊಂಡು ಮಾಡುವಂಥದ್ದು, ಇವೆಲ್ಲವೂ ಕೂಡ ರಾಜ್ಯ ಗಮನಕ್ಕೆ ಬಂದಿದೆ. ಅದೇ ರೀತಿ ಜಿಲ್ಲಾ ಸಮಿತಿಗೆ ಕೂಡ ಗಮನಕ್ಕೆ ಬಂದಿದೆ. ತಾನು ಏನು ಮಾಡ್ತಾ ಇದ್ದಾನೆ ಅಂತಂದ್ರೂ ಕೂಡ ಯಾವುದೂ ಕೂಡ ಜಿಲ್ಲಾ ಸಮಿತಿಗೆ, ರಾಜ್ಯ ಸಮಿತಿಗೆ ಯಾವುದೇ ರೀತಿಯ ವಿಷಯನೇ ಮುಟ್ಟಿಸದೆ ತಾನೊಬ್ಬನೇ ಇಲ್ಲಿ ಏಕಾಧಿಪತ್ಯದಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾನೆ. ಸೊ ಇದು ಒಂದು ನಿಜಕ್ಕೂ ಕೂಡ ಸಂಘಟನೆಯ ಒಂದು ಭಾಗ ಅಲ್ಲ. ಯಾಕಂದ್ರೆ ಸಂಘಟನೆ ಅಂದ್ರೆ ಇದು ಕೇವಲ ಸಮಾಜಕ್ಕಾಗಿ ನಾವು ಹೋರಾಟ ಮಾಡುವಂಥದ್ದು, ಸಮ ಸಮಾಜಕ್ಕಾಗಿ ಹೋರಾಟ ಮಾಡುವಂಥದ್ದು. ಇದು ಕೇವಲ ಸಂಘಟನೆ ಇಟ್ಕೊಂಡು ಸ್ವಾರ್ಥಕ್ಕಾಗಿ ತಾನು ಬೆಳೀಲಿಕ್ಕೆ, ತಾನು ಸ್ವಾರ್ಥಕ್ಕಾಗಿ ಮಾಡುವಂಥದ್ದಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಈ ಈ ರಾಜೇಶ್ ಹೆಗಡೆ ಅನ್ನುವ ಒಬ್ಬ ಏನು ನಮಗೆ ಹಾಲಿ ಉಪಾಧ್ಯಕ್ಷ ಇದ್ದ ಅಧ್ಯಕ್ಷರಿದ್ದರು, ಅವ್ರನ್ನ ನಾವು ಉಚ್ಚಾಟನೆಯನ್ನ ಮಾಡೋ ಮೂಲಕ ಈಗ ನೂತನ ನಮ್ಮ ಸಂಡೂರು ತಾಲೂಕಿನ ಅಧ್ಯಕ್ಷನಾಗಿ ಸನ್ಮಾನ್ಯ ಶ್ರೀ ಎಚ್ ಮಲ್ಯಪ್ಪಣ್ಣನವ್ರನ್ನ ನಾವು ಆಯ್ಕೆ ಮಾಡಿರುವಂತ ಈ ಪತ್ರಿಕಾಗೋಷ್ಠಿಯ ಮೂಲಕ ತಮಗೆ ತಿಳಿಸ್ತಾ ಇದ್ದೀವಿ ಸರ್.
ಸರ್, ಈಗ ದಲಿತ ಸೇನೆ ಅಂತ ಹೇಳ್ತಿದ್ದೀರಿ.
Yes sir.
ಈ ಎ- ದಲಿತ ಸೇನೆದೊಳಗೆ ಎಷ್ಟು ದಲಿತ ಸೇನೆ ಇದಾವಂತ?
ಸರ್ ಆಕ್ಚುಲಿ ನೋಡಿ ಸರ್, ಈಗ ರಾಮವಿಲಾಸ್ ಪಾಸ್ವಾನ್ ಸಾಹೇಬರದು ಜನತಾ ಜನಪ ಜನತಾ ಪಕ್ಷ ಅಂತ ಒಂದು ಪಾರ್ಟಿ ಇದೆ ಸರ್. ಓಕೆ, ಅವ್ರೇನು ಮಾಡ್ತಾ ಇದ್ದಾರೆ, ಈ ಹಿಂದೆ ಈ ಹಿಂದೆ ಆ ಪಕ್ಷದ ಜೊತೆ ಸಂಘಟನೆ ಕೂಡ ಕೊಟ್ಟಿದ್ರು ಅವರು. ಆದರೆ ನೋಂದಣಿಯನ್ನು ಮಾಡಿಕೊಂಡಿರೋದು ಮಾತ್ರ ದಲಿತ ಸೇನಾ ಏನು ಶ್ರೀ ಹನುಮಂತಜಿ ಯಳಸಿಂಗ್ ಸಾಹೇಬ್ರು ಏನಿದಾರಲ್ಲ, ಅವ್ರು ಈ ಒಂದು ರಾಜ್ಯ ಮಟ್ಟದ ಸಂಘಟನೆಯನ್ನು ನೋಂದಣಿ ಮಾಡಿ ಸೀದಾ ಏನು ಪಶುಪತಿನಾಥ್ ಸಾಹೇಬ್ರು ಇದ್ರು ಇದ್ರು ಅವರಾದ್ಮೇಲೆ ರಾಮವಿಲಾಸ್ ಪಾಸ್ವಾನ್ ಸಾಹೇಬ್ರಿಗೆ ಭೇಟಿ ಮಾಡಿ ಸೀದಾ ಖುದ್ದಾಗಿ ರಾಜ್ಯ ಸಂಘಟನೆಯನ್ನು ಅವರು ಗಟ್ಟಿ ಮಾಡಿರೋದಂಥದ್ದು ನಾವು ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಈ ರಾಜೇಶ್ ಹೆಗ್ಡೆ ಅಂತ ಹೇಳ್ತಿದ್ದೀರಲ್ಲ, ರಾಜೇಶ್ ಹೆಗ್ಡೆ ಅನ್ನೋರು ಈ ಈ ಸ್ವಲ್ಪ ಎರಡು ಮೂರು ದಿನಗಳ ಹಿಂದೇನೋ ಆ, ಬೆಂಗಳೂರಲ್ಲಿ ಮತ್ತೆ ದಲಿತ ಸೇನೆ ಸೇರಿದೀವಿ ಅಂತಂದೇಳಿ ಅವರೊಂದು ಫ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದೆ. ಅದ್ಯಾವ್ದು ದಲಿತ ಸೇನೆ ಅಂತ ಹೇಳ್ತೀರಿ?
ಅದು ಏನಂದ್ರೆ ಸರ್, ಅದು ಪಕ್ಷ ಪಕ್ಷ ಜೊತೆ ಬಂದಿರುವಂಥ ದಲಿತ ಸೇನೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಅವರು ಕೂಡ ಪಕ್ಷ ಜೊತೆಯಲ್ಲಿ ದಲಿತ ಸೇನೆ ಅಂತ ಮಾಡ್ತಾ ಇದ್ದಾರೆ. ಬಟ್ ಅದಕ್ಕೂ ನಮ್ಗೆ ಏನು ವ್ಯತ್ಯಾಸ ಅಂದ್ರೆ, ನಮ್ಮದೇ ಇದು ರಿಜಿಸ್ಟರ್ಡ್ ಆಗಿದೆ ಕರ್ನಾಟಕದಲ್ಲಿ. ಈ ಒಂದು ನಮಗೂ ಕೂಡ ನ್ಯಾಷನಲ್ ಅಫಿಲಿಯೇಷನ್ ನಮಗೂ ಕೊಟ್ಟಿದ್ದಾರೆ ಸರ್. ಅಂದ್ರೆ ರಾಜ್ಯವನ್ನ ನೀವು ಮುಂದುವರ್ಸ್ಕೊಂಡು ಹೋಗಿ ದಲಿತ ಸೇನೆ ರಾಜ್ಯ ಸಮಿತಿ ಅಂತ ಹೇಳಿ ರಾಮವಿಲಾಸ್ ಪಾಸ್ವಾನ್ ಅವರೇ ಕೊಟ್ಟಿದ್ದಾರೆ ಸರ್. ಆಕ್ಚುಲಿ ಇದನ್ನ
ಅನ್
ಅಲ್ಲ, ಇದರಲ್ಲಿ ಏನಾದರೂ ಬಣಗಳು ಏನಾದರೂ ಇದಾವ?
ಇಲ್ಲ ಸರ್, ಬಣಗಳಂತ ಏನೂ ಇಲ್ಲ. ಅವ್ರ ಪಕ್ಷ ಜೊತೆ ಆ ಸಂಘಟನೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅಷ್ಟೇ.
ರಾಜ್ಯಾಧ್ಯಕ್ಷರು ಇಬ್ಬರು ಇದ್ದಾರೆ.
ರಾಜ್ಯಾಧ್ಯಕ್ಷರು ಇಬ್ಬರು ಇದ್ದಾರೆ ಅಂತ ಗೊತ್ತಾಗ್ತದೆ ಸರ್. ಬಟ್ ಆದ್ರೆ ಪಾಸ್ವಾನ್ ಸಾಹೇಬರು ಏನಂತಂದ್ರೆ ಕಂಪ್ಲೀಟ್ ಆಗಿ ಎಳ ಯಳಸಂಗಿ ಸಾಹೇಬರಿಗೇನೆ ಅನುಮತಿ ಕೊಟ್ಟಿದ್ದಾರೆ ಸರ್. ಆಕ್ಚುಲಿ ಅವ್ರೇನು ಪಕ್ಷದ ಜೊತೆ ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್ ಅಷ್ಟೇ.
ಈಗ ಕಾರ್ಯಕರ್ತರಲ್ಲಿ ಗೊಂದಲ, ಆ, ಎಲ್ಲೋ ಒಂದು ಕಡೆ ಗೊಂದಲ ಮೂಡುವಂಥದ್ದು ಕೆಲಸ ಆಗುತ್ತೆ. ಯಾಕಂದರೆ ದಲಿತ ಸೇನೆ ಅಂದರೆ ಇದಾದ ಅಂತ.
ಹೌದು, ಅದು ನಿಜ ಸರ್, ಸತ್ಯ. ಬಟ್ ಆದ್ರೂ ಕೂಡ ನಮಗೆ ಇವತ್ತು ರಾಜ್ಯದಲ್ಲಿ ಯಾವತ್ತೂ ಕೂಡ ನಾನು ಕೇಳಿಲ್ಲ. ರಾಜ್ಯದಲ್ಲಿ ದಲಿತ ಸಂಘಟನೆ ಕೇಳಿದ್ದು ಯಳಸಂಗಿ ಸಾಹೇಬರ ಒಂದು ಮೂಲಕ ಆಗಿ ಕೇಳಿದ್ವಾಗ್ಲಿ, ಈಗ ನಾನು ಮೊಟ್ಟ ಮೊದಲಾಗಿ ಮೊನ್ನೆ ರಾಜೇಶ್ ಅವರ ಏನು ಸೇರ್ಪಡೆ ಆದ ಅವಾಗ ನೋಡಿದ್ದೆ ನಾನು ಫಸ್ಟು. ಇವತ್ತು ರಾಜ್ಯದಲ್ಲಿ ಕೂಡ ದಲಿತ ಸೇನೆ ಇನ್ನೊಂದಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಅವ್ರು ಏನಂದ್ರೆ ರೀಸೆಂಟಾಗಿ ಹುಟ್ಟಾಕಿದ್ರು ಅಂತ ಅಂತ ಅನಿಸ್ತಾ ಇದೆ. ಬಟ್ ಯಾಕಂದ್ರೆ ಯಾವುದು ಕೂಡ ಹೋರಾಟಗಳನ್ನ ನಾವು ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಕಂಟಿನ್ಯೂ ನಾವು ಇರೋದ್ರಿಂದ ರಾಜ್ಯದಲ್ಲಿ ಕನ್ನಡ ಪರ, ದಲಿತ ಪರ ಎಲ್ಲ ಸಮುದಾಯಗಳು ನಾವು ನೋಡ್ತಾ ಇದ್ವಿ. ಬಟ್ ಫಸ್ಟ್ ಟೈಮ್ ನಾವು ಆ ಥರ ನೋಡಿದ್ವು. ಮೋಸ್ಟ್ಲಿ ಈ ಥರ ನನ್ನ ಉಚ್ಚಾಟನೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲಿಂದ ಬರ್ತಾರೋ ಗೊತ್ತಿ ಬಂದಿದ್ದಾರೋ ಗೊತ್ತಿಲ್ಲ. ಬಟ್ ಅದು ಒಂದು ಕಂಪ್ಲೀಟ್ಲಿ ರಾಮವಿಲಾಸ್ ಪಾಸ್ವಾನ್ರವರ ಒಂದು ಪಕ್ಷ. ಅದು ಯಾವ ರೀತಿ ನಮಗೆ ಪಕ್ಷಗಳಿದ್ದಾವೆ ಆ ಥರ ರಾಜಕೀಯ ಪಕ್ಷದಲ್ಲಿ ಅದೊಂದು ಪಕ್ಷ ಇದೆ. ಅದನ್ನು ಇಟ್ಕೊಂಡು ಅವ್ರು ಏನು ಮಾಡ್ತಾ ಇದ್ದಾರೆ, ಎಸ್ ಸರ್, ಈ ಈ ಥರ ಪಾರ್ಟಿ ಏನಂದ್ರೆ ಅದರಲ್ಲಿ ದಲಿತ ಸೇನೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ ಸರ್ ಅವರು.
ಒಂದು ನಿಮಿಷ ಹಂಗೆ ಕೊಡ್ರಿ.
ಒಟ್ಟು ಅದಕ್ಕೂ ನಮಗೆ ಯಾವುದೇ ಥರ
ಹಾಂ, ನಮಗೆ ಅವ್ರಿಗೆ ಯಾವ ಸಂಬಂಧನೂ ಇಲ್ಲ ಸರ್.
ಸಂಬಂಧ
ಹಾಂ,
ಅಂದರೆ ಕಾರ್ಯಕರ್ತರಲ್ಲಿ ಏನಾದರೂ ಗೊಂದಲ ಇದೆಯಾ?
ಇಲ್ಲ, ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ. ಬಹಳ ಅದ್ಭುತವಾಗಿ ಬೆಳೀತಾ ಇದೆ. ನೊಂದವರ ಗೋಸ್ಕರ ಇವತ್ತು ಸಮ ಸಮಾಜದ ಎಲ್ಲ ಸಮುದಾಯದ, ಈಗ ದಲಿತ ಸೇನೆ ಅಂದ್ರೆ ಕೇವಲ ದಲಿತರು ಮಾತ್ರ ಇದರಲ್ಲಿಲ್ಲ ಸರ್, ಅಲ್ಪಸಂಖ್ಯಾತರಿದ್ದಾರೆ, ಬೇರೆ ಬೇರೆ ಕಮ್ಯುನಿಟಿ ಗೌರವಾತ್ಮಕ ಎಲ್ಲ ಸಮುದಾಯದ ನಾಯಕರುಗಳಿದ್ದಾರೆ. ಯಾಕಂದ್ರೆ ಇಲ್ಲಿ ನಾವು ಕೇವಲ ದಲಿತರು ಅಂದ್ರೆ ದಲಿತ ಅಂತಂದ್ರೆ ದಲಿತರಿಗೆ ಮಾತ್ರ ಈ ಸಂಘಟನೆ ಹೋರಾಟ ಮಾಡ್ತಿಲ್ಲ, ನಮ್ಮಲ್ಲಿ ಬ್ರಾಹ್ಮಣರು ಕೂಡ ನಮ್ಮಲ್ಲಿ ಇವತ್ತು ಕೆಲಸ ಮಾಡ್ತಾರೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ಹಾ, ಸೊ ಹಂಗಾಗಿ ಕೂಡ ಸಾಕಷ್ಟು ಕೂಡ ಗೌರವಂತ ಎಲ್ಲ ಸಮುದಾಯದ ನಾಯಕರುಗಳು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ರಾಜ್ಯಾದ್ಯಂತ ಕೂಡ ತುಂಬಾ ಚೆನ್ನಾಗಿ ಸಂಘಟನೆ ನಡೀತಾ ಇದೆ ಸರ್.
ಅವರು ಈ ಹಿಂದೆ ನೀವು ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರಿ, ಅವ್ರ ಮೇಲೆ ಕೆಲವು ಆರೋಪಗಳು ಕೇಳಿ ಬಂದಿದ್ದೇವಂತೆ.
ಹೌದು ಹೌದು.
ಅದಕ್ಕೆ ಏನೊಂದು ಸಂಬಂಧಪಟ್ಟಂಗೆ ದಾಖಲಾತಿ ಏನಾದರೂ ಇದಾವ ತಮ್ಮ ಕಡೆ?
ಈಗ ಎಕ್ಸಾಂಪಲ್ ಹೇಳ್ಬಿಡ್ತೀನಿ sir, if don't mind. ಒಂದು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ತಾನೇ ಮೊನ್ನೆ ನಾವು ಏನು ಮಾಡಿದ್ವಿ, ರೀಸೆಂಟ್ ಆಗಿ ಒಂದು ಹತ್ತು ಜನ ಪಿ ಡಿ ಒ ಬಗ್ಗೆ ಅವ್ರು ಏನು ಮಾಡ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಏನು ಇದರಲ್ಲಿ ಯಾವುದ್ರಲ್ಲಿ ನಮ್ಮ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಈಗ ಒಬ್ಬ ತಾಲೂಕು ಅಧ್ಯಕ್ಷ ತಾನು ಲೋಕಾಯುಕ್ತದಲ್ಲಿ ದಲಿತ ಸೇನೆ ಹೆಸರಿಟ್ಕೊಂಡು ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಮಾಡ್ಬೇಕಂದ್ರೆ ಜಿಲ್ಲಾ ಸಮಿತಿಗೆ ಇನ್ಫಾರ್ಮೇಶನ್ ಇರಬೇಕು, ಮಾಹಿತಿ ಇರಬೇಕು, ರಾಜ್ಯ ಸಮಿತಿಗೆ ಇನ್ಫಾರ್ಮೇಶನ್ ಇರಬೇಕು. ಅದು ಏನು ಮಾಡ್ತಾನೆ, ನನ್ನ ಹತ್ರ ಹೇಳ್ತಾನೆ ರಾಜ್ಯಾಧ್ಯಕ್ಷರು ಇದೆಲ್ಲ ಕೊಟ್ಟಿದ್ದು ಅಂತ ಹೇಳ್ತಾನೆ, ರಾಜ್ಯಾಧ್ಯಕ್ಷರು ಹೇಳ್ತಾನೆ ಕಟ್ಟೆಸ್ವಾಮಿ ಕೊಟ್ಟಿದ್ದು ಅಂತ ಹೇಳ್ತಾನೆ. ಅದೇ ಪಿ ಡಿ ಒ ಮೀಡಿಯೇಟರ್ ಅಲ್ಲಿ ಪಿ ಡಿ ಒಗಳು ಒಬ್ಬ ಒಬ್ಬ ಪಿ ಡಿ ಒ ರಿಕ್ವೆಸ್ಟ್ ಮಾಡ್ತಾನೆ. ಪಿ ಡಿ ಒ ಸಾಹೇಬರು, ಪಿ ಡಿ ಒ ಏನಿದ್ದಾರೆ ಒಬ್ಬರು, ಒಂದು ಒಂದು ಗ್ರಾ ಒಂದು ಗ್ರಾಮ ಪಂಚಾಯತಿದು ಆ ಆ ಒಂದು ಪಿ ಪಿ ಡಿ ಒಗೆ ಸಮಸ್ಯೆ ಆದಾಗ ಒಬ್ಬ ಮೀಡಿಯೇಟರ್ ಅಲ್ಲಿಂದ ಫೋನ್ ಮಾಡ್ತಾನೆ, ನೋಡಪ್ಪ ರಾಜೇಶ್ ಏನಾಗ್ತಾ ಇದೆ, ಅವರು ನಮ್ಮವ್ರು ಬೇಕಾದಂಥವ್ರು, ಸ್ವಲ್ಪ ಅಂಥವರೆಲ್ಲ ಅವರಲ್ಲಿ ಹಗರಣ ನಡೆದಿಲ್ಲ, ನಿಮಗೆ ಮಾಹಿತಿ ಬೇಕಾದ್ರೆ ಎಲ್ಲ ಕೊಡ್ತೀವಿ, ನೀವು ನೋಡಿ ಅಂತ ಹೇಳಿದಾಗ ರಾಜೇಶ್ ಏನು ಹೇಳ್ತಾನೆ ಅಂತಂದ್ರೆ, ನೋಡ್ರಿ ಈ ಕಂಪ್ಲೇಂಟ್ ನಾನು ಮಾಡಿಲ್ಲ, ಮಾಡಿರೋದು ರಾಜ್ಯಾಧ್ಯಕ್ಷರು ಜಿಲ್ಲಾಧ್ಯಕ್ಷರು, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾನೆ. ಬಟ್ ಅಲ್ಲಿ ಕಂಪ್ಲೇಂಟರ್ ಯಾರು?
ಅದು ಒಂದು ಬಂತು. ಆಮೇಲೆ ಇದೇ ಥರ ಸಾಕಷ್ಟು ಕೆಲವು ಇದಾವೆ ಸರ್. ಕೆಲವೊಂದು ನಾವು ಹೇಳೋದು ಬೇಡ, ಯಾಕಂದ್ರೆ ಬೇಡ, ಅವರು ನಮಗೆ ನಮಗೆ ಕಂಡಿರೋದು ನಾನು ಹೇಳ್ತಾ ಇದ್ದೇನೆ. ಆಮೇಲೆ ಈಗಾಗಲೇ ಕೂಡ ಆತನ ಮೇಲೆ ಸುಮಾರು ನಾಲ್ಕೈದು ತಿಂಗಳಿಂದ ನಾವು ದೃಷ್ಟಿ ಇಟ್ಟಿದ್ವಿ. ಯಾಕಂದ್ರೆ ಸಂಘಟನೆ ಅಂತಂದ್ರೆ ಕೇವಲ ನಾವು ಸಮಾಜಕ್ಕಾಗಿ ಹೋರಾಟ ಮಾಡಬೇಕು, ಸಮ ಸಮಾಜಕ್ಕೆ ಹೋರಾಟ ಮಾಡಬೇಕಾಗ್ಲಿ, ನನ್ನ ಸ್ವಾರ್ಥಕ್ಕಾಗಿ ಮಾಡ್ಕೊಂಡು ಅವನು ಹೋರಾಟಗಾರ ಅಲ್ಲ. ಇದು ಸತ್ಯ ಇದೆ. ಅದು ಯಾರೇ ಆಗಲಿ ತನ್ನ ಸ್ವಾರ್ಥಕ್ಕಾಗಿ ಮಾಡೋದು ಅವನೊಬ್ಬ ಸ್ವಾರ್ಥಿ ಅವನು. ಸೊ ಅವನು ಹೋರಾಟಗಾರ ಅಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ದಲಿತ ಸೇನೆ ಎಂಬ ಇವತ್ತು ಒಂದು ಸಂಘ ಒಂದು ಸಂಘವನ್ನು ಹುಟ್ಟಾಕಿದಂತ ನಮ್ಮ ಯಳಸಂಗಿ ಸಾಹೇಬ್ರವ್ರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಇನ್ನು ಮೇಲೆ ಯಾವುದೇ ಒಂದು ಅಧಿಕಾರಿಗಳಾಗಲಿ ಅಥವಾ ಬಂಡವಾಳಶಾಹಿಗಳಾಗಲಿ ಅವರ ವಿರುದ್ಧ ಏನಾದರೂ ಪ್ರತಿಭಟನೆ ಇತ್ತಂದ್ರೆ ಧೈರ್ಯಶಾಲಿಯಾಗಿ ಹೋರಾಟ ಮಾಡ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ಈ ದಲಿತ ಸೇನೆ ಅಂತಕ್ಕಂಥದ್ದು ಮಾತನ್ನು ಈಗ ನಿಮ್ಮ ಮಾಧ್ಯಮ ಮಿತ್ರರಿಂದ ಹೇಳ್ಕೊಳ್ಳೋದು ಅನುಕೂಲಕರವಾಗಿದೆ. ಆ ಕಾರಣದಿಂದ ಇವತ್ತು ನಾವು ಈ ಸಂಡೂರು ತಾಲೂಕಿನಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದ್ದಾವೆ, ಅನೇಕ ರೀತಿಯ ಮೈನಿಂಗ್ ಸಮಸ್ಯೆಗಳಿದ್ದಾವೆ, ಅಲ್ಲಿಂದ ಲಾರಿ ಮಾಲೀಕರ ಸಮಸ್ಯೆಗಳಿದ್ದಾವೆ, ಅಲ್ಲಿಂದ ಲಾರಿ ಡ್ರೈವರ್ಗಳ ಸಮಸ್ಯೆಗಳಿದ್ದಾವೆ, ಮತ್ತೆ ಅನೇಕ ರೀತಿಯ ಡ್ರೈವರ್ಗಳು ಇಲ್ಲಿ ಸತ್ತಿದ್ದಾರೆ. ಅಂತರ ವಿರುದ್ಧನೂ ಸಹ ಅಂತ ಒಂದು ಸಹಾಯ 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 ಕಲ್ಪನೆಗಳು ಮಾಡ್ತಕ್ಕಂಥ ವ್ಯಕ್ತಿತ್ವ ಯಾರಿಗೂ ಇಲ್ಲ ಇಲ್ಲಿ. ಅಧಿಕಾರಿಗಳಾಗ್ಲಿ ಯಾರೇ ಆಗಿರ್ಲಿ, ರಾಜಕೀಯ ನಾಯಕರಾಗ್ಲಿ ಯಾರೇ ಆಗಿರ್ಲಿ, ಬಹಳ ಅಸ್ತವ್ಯಸ್ತ ಇದೆ. ಹೋರಾಟಗಾರರನ್ನ ಇಲ್ಲಿ ತುಳಿಯತಕ್ಕಂಥ ಕೆಲಸ ಅತಿ ಹೆಚ್ಚಾಗ್ತಾ ಇದೆ. ಆ ಕಾರಣದಿಂದ ಈ ದಲಿತ ಸೇನೆಯಿಂದ ಮತ್ತೆ ಮರು ಹುಟ್ಟಾಕಿದೀವಿ. ಈ ದಲಿತ ಸೇನೆಯಿಂದ ನಾವೆಲ್ಲ ಎದ್ದು ಪ್ರತಿಯೊಂದು ಹೋರಾಟದಲ್ಲೂ ಭಾಗಿಯಾಗಿ ನ್ಯಾಯಯುತವಾಗಿ ಹೋರಾಟ ಮಾಡಿ ಈ ಸಂಡೂರು ತಾಲೂಕಿಗೊಂದು ಹೆಸರು ತರ್ಬೇಕಂತ ನಾವೆಲ್ಲ ತಯಾರಾಗಿದ್ದಿ ತಯಾರಾಗಿದ್ದು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ದಲಿತ ಸೇನೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಸಂಡೂರು ತಾಲೂಕಿನಲ್ಲಿ ಏನು ಆ ಸಮಾಜವನ್ನ ಸುಧಾರಣೆ ಮಾಡಲಿಕ್ಕೆ ಹಾಗೂ ಸಮ ಸಮಾಜವನ್ನ ಕಟ್ಟಲಿಕ್ಕೆ ಈಗಾಗಲೇ ಕೂಡ ನಮ್ಮ ಉಪಾಧ್ಯಕ್ಷರು ಹೇಳಿದರು. ಸೊ ಇಲ್ಲಿ ಯಾವುದೇ ರೀತಿ ಅನ್ಯಾಯ ಆದಲ್ಲಿ ನಾವಿದ್ದೇವೆ ಅನ್ನುವ ಒಂದು ಧೈರ್ಯವನ್ನು ನೀಡಲಿಕ್ಕೆ ದಲಿತ ಸೇನೆ ಸದಾ ಸಿದ್ಧ ಇರುತ್ತಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ನಿರ್ಗತಿಕರು ಏನೇ ಸಮಸ್ಯೆ ಇದ್ರೆ ನಿಮ್ಮನ್ನ ಯಾವ ರೀತಿ ಸಂಪರ್ಕ ಮಾಡ್ಬೋದು ಅಂತ ಹೇಳ್ತೀರಿ?
ಖಂಡಿತ ನಮ್ಮ ಸಂಡೂರು ತಾಲೂಕಿನ ತಾಲೂಕು ಅಧ್ಯಕ್ಷರನ್ನ ಸಂಪರ್ಕ ಮಾಡಿದ್ರೆ ಖಂಡಿತವಾಗಲೂ ಕೂಡ ನಾವು ಅಂತ ಸಮಸ್ಯೆಗಳಿಗೆ ಜಿಲ್ಲಾ ಸಮಿತಿ ಆಗಿರ್ಬೋದು, ರಾಜ್ಯ ಸಮಿತಿ ಕೂಡ ನಾವು ಬಂದು ಖುದ್ದಾಗಿ ಅಧಿಕಾರಿಗಳನ್ನ ಭೇಟಿ ಮಾಡಿ ಅವರಿಗೆ ಆಗುವ ಆಗಿರುವಂತಹ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡಿ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಸರ್.
ಎಲ್ಲರಿಗೂ ಪತ್ರಿಕೆ ಮಾಧ್ಯಮದವರಿಗೆ ಮೊದಲನೇದಾಗಿ ನಾನು ಶುಭಾಶಯಗಳು ಹೇಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಒಂದು ಸಂಘಟನೆ ರಾಷ್ಟ್ರೀಯ ಸಂಘಟನೆ ಆಗಿರೋದ್ರಿಂದ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಯಲಸಂಗಿ ಸರ್ ಅವರಿಗೆ ಇಲ್ಲಿಂದನೇ ನಮ್ಮ ಹೊಸ ಬಾಡಿ ಹೊಸ ಒಂದು ನೇಮಕ ಮಾಡಿರ್ತಕ್ಕಂಥ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ಅದೇ ರೀತಿಯಾಗಿ ಆ, ರಾಜ್ಯ ಉಪಾಧ್ಯಕ್ಷ ಆದಂತ ತಾಯಪ್ಪಣ್ಣನವರು ಮತ್ತು ಅದೇ ರೀತಿಯಾಗಿ ಜಿಲ್ಲಾ ಅಧ್ಯಕ್ಷ ಆದಂತ ಕಟ್ಟೆಸೋಮಣ್ಣನವರು, ಅವರ ತಂಡದವರು ಎಲ್ಲರೂ ಬಂದು ಇವತ್ತು ನಮ್ಮ ಸಂಡೂರು ತಾಲೂಕಿನಲ್ಲಿ ಒಂದು ದಲಿತ ಸೇನೆ ನೂತನವಾಗಿ ಪದಾಧಿಕಾರಿಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಹಾಗಾಗಿ ಇವತ್ತು ಇನ್ನು ಮುಂದೆ ಯಾವುದೇ ಒಂದು ರೀತಿಯಾಗಿರ್ಲಿ, ಇವತ್ತು ನಾವು ಸಮಾಜವನ್ನು ಮತ್ತು ಹಿಂದುಳಿದಿರ್ತಕ್ಕಂಥವನ್ನು ಮತ್ತು ಹಿಂದುಳಿದಿರ್ತಕ್ಕಂಥವ್ರು ಮತ್ತು ದಲಿತರು ಮತ್ತು ಅಲ್ಪಸಂಖ್ಯಾತರು ಇವತ್ತು ಬಹಳಷ್ಟು ಅನ್ಯಾಯ ಆಗ್ತಾ ಇದೆ, ಬಹಳಷ್ಟು ದೌರ್ಜನ್ಯಗಳು ಆಗ್ತಾ ಇದಾವೆ. ಅದ್ರ ಬಗ್ಗೆ ಯಾವ ಸರ್ಕಾರಗಳು ಎಚ್ಚೆತ್ಕೊಳ್ತಾ ಇಲ್ಲ. ಹಂಗಾಗಿ ಇವತ್ತು ನಮ್ಮ ದಲಿತ ಸೇನೆಯಿಂದ ಈ ಹೈದರಾಬಾದ್ ಕರ್ನಾಟಕ ಏನಿದೆ ಅಲ್ಲ, ನಮ್ಮ ಯಳಸಂಗಿ ಸಾರ್ ಅಂದ ಕೂಡ್ಲೇನೆ ಸಾಕು, ಪ್ರತಿಯೊಬ್ರು ಎಸ್ ಪಿ ಆಗಿರ್ಬೋದು, ಡಿ ಸಿ ಆಗಿರ್ಬೋದು, ಎಲ್ಲಾ ಇಲಾಖೆಯರು ಇವತ್ತು ನಡುಗುವಂತ ಶಕ್ತಿ ಅವರಲ್ಲಿದೆ. ಅವರು ನಮಗೆ ಗುರುಗಳಾಗಿದ್ದಾರೆ. ಅವ್ರು ಏನು ಪಾಲನೆ ಮಾಡ್ತಾ ಇದಾರ, ಅವ್ರ ಹೆಜ್ಜೆಯಲ್ಲಿ ನಾವು ಹೆಜ್ಜೆ ಹೆಜ್ಜೆ ಇಟ್ಟುಕೊಂಡು ಇವತ್ತು ನಮ್ಮ ವಿಜಯನಗರ ಜಿಲ್ಲೆ ಆಗಿರ್ಬೋದು, ಬಳ್ಳಾರಿ ಜಿಲ್ಲೆ ಆಗಿರ್ಬೋದು, ಅವರ ಮಾರ್ಗದರ್ಶನದಲ್ಲಿ ನಾವಿನ್ನು ಮುಂದೆ ಹೋಗ್ತಾ ಇದೀವಿ. ಅವ್ರ ನಾವು ಯೂಟ್ಯೂಬು, ಫೇಸ್ಬುಕ್ ನಲ್ಲಿ ನಾವು ಆ ಯಲಸಂಗಿ ಸಾರ್ ಅಂತ ನಾವು ಹೊಡೆದಾಗ ಅದರಲ್ಲಿ ಪ್ರತಿಯೊಂದು ಹೋರಾಟಗಳು ಇವತ್ತು ಸಾವಿರಾರು ಹೋರಾಟಗಳು ಆಗಿದ್ದಾವೆ. ಹಂಗಾಗಿ ಆ ಹೋರಾಟವನ್ನು ಇವತ್ತು ಸಂಡೂರು ತಾಲೂಕಿನಲ್ಲಿ ನಮ್ಮ ಎಲ್ಲಾ ಒಂದು ತಂಡದ ವತಿಯಿಂದ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ತಂಡದಿಂದ ಇವತ್ತು ಆ ಜನಗಳಿಗೆ ಒಳ್ಳೆಯ ಒಂದು ಮಾರ್ಗದರ್ಶನ, ಎಲ್ಲಿ ಅನ್ಯಾಯ ಆಗಿರ್ತದೆ ಅದರ ವಿರುದ್ಧ ನಾವು ಇವತ್ತು ಧ್ವನಿ ಎತ್ತುವಂತ ಕೆಲಸ ಈ ಒಂದು ದಲಿತ ಸೇನೆ ಸಂಘಟನೆ ಮಾಡ್ತತ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಇವತ್ತು ನಮ್ಮ ಒಂದು ಹೊಸದಾಗಿ ಟೀಮ್ ಇದೆ. ಆ ಟೀಮಿನಿಂದ ಇನ್ನ ಮುಂದೆ ಯಾವೇ ಒಂದು ಜನಸಂಪರ್ಕದಿಂದ ಅನ್ಯಾಯ ಆಗಿರ್ತಕ್ಕಂಥದ್ದನ್ನ ಅದನ್ನ ನಾವು ಧ್ವನಿ ಎತ್ತುತ್ತಾ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಸಿದ್ಧಾಂತದೊಳಗಡೆ ಆ ಸಿದ್ಧಾಂತವನ್ನು ಪಾಲನೆ ಮಾಡ್ಕೊಂತ ಅದ್ರ ಚೌಕಟ್ಟಿನಲ್ಲಿ ನಾವು ಇವತ್ತು ಒಂದು ದಲಿತ ಸೇನೆ ಮಾರ್ಗದರ್ಶನವಾಗಿ ಹೋಗ್ತಾ ಇದೀವಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಮತ್ತು ಇಲ್ಲಿ ಬಂದಿರತಕ್ಕಂಥ ಮಾಧ್ಯಮದವರು ಮತ್ತು ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸಿದ್ದೇನೆ. ಜೈ ಹಿಂದ್.